Puneeth Rajkumar Nata Sarvabhouma ಚಿತ್ರದಲ್ಲಿ ಯಾಕೆ ಆ ರೀತಿ ಆಡ್ತಾರೆ, ಹೆದರಿಸ್ತಾರೆ? ಚಿತ್ರದ ಟ್ರೇಲರ್ ನೋಡಿದ ಬಹುತೇಕರು ಕೇಳ್ಕೊಳ್ತಿರೋ ಪ್ರಶ್ನೆ ಇದು. ಈ ಕುತೂಹಲಕ್ಕೆ ಈಗ ಸಿಕ್ಕ ಉತ್ತರ, ಅದು ಪುನೀತ್ ಕ್ಯಾರೆಕ್ಟರ್ ಅಲ್ಲ, ಅವರ ಒಳಗಿನ ಮತ್ತೊಂದು ಪಾತ್ರದ ಅಬ್ಬರ. ಅವರ ಒಳಗಿರೋದು ಕೂಡ ಒಬ್ಬ ನಟಿಯಂತೆ. ಪುನೀತ್ ಮೈ ಮೇಲೆ ಬಂದು ಎಲ್ಲರನ್ನ ಒಂದು ಆಟ ಆಡಿಸುವ ಆ ಹೆಣ್ಣು ದೆವ್ವ ಬೇರ್ಯಾರೂ ಅಲ್ಲ, ನಟಿ ರಚಿತಾ ರಾಮ್. ಟ್ರೇಲರ್ ನೋಡಿದವರು ಅವರ ಈ ಎರಡೂ ರೀತಿಯ ಪಾತ್ರಗಳನ್ನ ನೋಡಿ ದ್ವಿಪಾತ್ರ ಮಾಡಿದ್ದಾರೆಯೇ ಎಂದುಕೊಳ್ಳುತ್ತಿರುವಾಗಲೇ ನಾರ್ಮಲ್ ಅಪ್ಪು ಅವರ ಮೈ ಮೇಲೆ ಒಂದು ದ್ವೇಷ ತೀರಿಸಿಕೊಳ್ತಿರೋದು ರಚಿತಾ ರಾಮ್ ಅವರ ಆತ್ಮ ಎನ್ನುವ ಗುಟ್ಟು ರಟ್ಟಾಗಿದೆ. ಹಾಗಂತ ಈ ವಿಷಯವನ್ನ ಚಿತ್ರತಂಡ ಇದುವರೆಗೂ ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೆ ಡಿಂಪಲ್ ಬೆಡಗಿ ಆತ್ಮ ಅಪ್ಪು ಕ್ಯಾರೆಕ್ಟರ್ ಸೇರ್ಕೊಂಡು ನಟ ಸಾರ್ವಭೌಮಗೆ ಹೊಸ ಕದರ್ ಕೊಡೋದಂತೂ ಗ್ಯಾರಂಟಿ. ಹಾಗೆ ನೋಡಿದ್ರೆ ಪವನ್ ಒಡೆಯರ್ ಹಾಗೂ ಅಪ್ಪು ಕಾಂಬಿನೇಷನ್ ಅಲ್ಲಿ ಬರ್ತಿರೋ ಸಿನಿಮಾ ಹಾರರ್ ನಿಂದ ಕೂಡಿರುತ್ತದೆ ಎಂದು ತುಂಬಾ ಹಿಂದೆಯೇ ಹೇಳಲಾಗಿತ್ತು. ಚಿತ್ರದಲ್ಲಿ ನನ್ನ ಪಾತ್ರ ಚಿಕ್ಕದು, ಆದ್ರೆ ಅದು ಮಹತ್ವದ ಪಾತ್ರ, ಪ್ರಭಾವ ಕೂಡ ದೊಡ್ಡದು. ನನ್ನ ಪಾತ್ರ ಕತೆಗೆ ತಿರುವು ಕೊಡುತ್ತದೆ, ಅದೇನು ಎಂಬುದನ್ನ ನೀವೇ ತೆರೆ ಮೇಲೆ ನೋಡಬೇಕು ಅಂತ ಹೇಳಲಾಗಿತ್ತು. ಹಾಗೆ ಚಿತ್ರದಲ್ಲಿ ನನ್ನ ಪಾತ್ರಕ್ಕೆ ಇರುವ ಜೋಪಾನ ಹಾಡು ತುಂಬಾ ಚೆನ್ನಾಗಿದೆ. ಕೆಲವು ಚಿತ್ರಗಳ ಟೈಟಲ್ ಕೇಳಿಯೇ ಒಪ್ಪಿಕೊಳ್ಳುತ್ತೇವೆ, ಹಾಗೆ Nata Sarvabhouma ಟೈಟಲ್ ಕೇಳಿಯೇ ಒಪ್ಪಿಕೊಂಡೆ. ಕತೆ ಚೆನ್ನಾಗಿದೆ, ನಾನು ಹೊಸ ಲುಕ್ನಲ್ಲಿ ಕಾಣಿಸ್ಕೊಳ್ತಿದ್ದೀನಿ ಎಂಬುದು ನಟಿ ರಚಿತಾ ರಾಮ್ ಅವರ ಅಭಿಪ್ರಾಯ. ಆದರೆ ಅವರು ಸಹ ಪಾತ್ರದ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಇನ್ನು ಫೆಬ್ರವರಿ 7ಕ್ಕೆ ಇಡೀ ವಿಶ್ವದಾದ್ಯಂತ Nata Sarvabhouma ಚಿತ್ರ ತೆರೆ ಕಾಣ್ತಿದೆ. ಫೆಬ್ರವರಿ 3ರಿಂದಲೇ ಟಿಕೆಟ್ ಹಂಚಿಕೆಯಾಗ್ತಿದೆ. ನಾನು Nata Sarvabhouma ಸಿನಿಮಾ ನೋಡ್ತೀನಿ, ನೀವು ನೋಡ್ತೀರಾ? ಫಿಲ್ಮ್ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ.